ಇಂದು Nanjanagudu ತಾಲೂಕಿನ ವೀರೇಗೌಡನಹುಂಡಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯವರ ಬೀದಿಯಲ್ಲಿ ಎಸ್ಸಿಪಿ ಯೋಜನೆಯಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ 20 ಲಕ್ಷ ರು ವೆಚ್ಚದಲ್ಲಿ ಭೂಮಿ ಪೂಜೆ, ತಾಲೂಕಿನ ಬದನವಾಳು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯವರ ಬೀದಿಯಲ್ಲಿ ಎಸ್ಸಿಪಿ ಯೋಜನೆಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ 40 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ಮತ್ತು ಅಲ್ಪಸಂಖ್ಯಾತರ ಸಮುದಾಯದ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ 25 ಲಕ್ಷ ರು ವೆಚ್ಚದಲ್ಲಿ Nanjanagudu ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ನಮ್ಮ ಪಕ್ಷ ಗ್ಯಾರಂಟಿ ಯೋಜನೆಗೆ ಹೆಚ್ಚು ಒತ್ತು ಕೊಡುತ್ತಿದ್ದೆವು. ಅದೇ ರೀತಿ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚು ಒತ್ತು ಕೊಡುತ್ತಿದ್ದೇವೆ. ಆದ್ದರಿಂದ ಅಭಿವೃದ್ಧಿಗೆ ಸಹಕಾರ ಸಮಯ ಕೊಡಿ ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುರಹಟ್ಟಿ ಮಹೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೊರೆಸ್ವಾಮಿ, ಬದನವಾಳು ಗ್ರಾಮದ ದೊಡ್ಡ ಯಜಮಾನರಾದ ಸೋಮು ಸೇರಿದಂತೆ ಮತ್ತಿತರ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಾಡ್ತದೆ. ಅದರಲ್ಲೂ ಕೂಡ ಸುಮಾರು 7 ಕೋಟಿ 60 ಲಕ್ಷ ರೂಪಾಯಿಗಳನ್ನು ಒಂದು ಸಚಿವರು ಮಹದೇವಪ್ಪ ಸಾಹೇಬರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನಮಗೆ ನೀಡಿದಂಥದ್ದು. ಕಳೆದ ಬಾರಿ ಅದನ್ನು ಕೂಡ ನಾವು ಭೂಮಿ ಪೂಜೆನ ಮಾಡಿದ್ದು, ಕೆಲಸ ಪ್ರಗತಿಯಲ್ಲಿದೆ. ಅದರಿಂದ ತಮ್ಮ ಗ್ರಾಮಕ್ಕೇನೆ ಹಂತ ಹಂತವಾಗಿ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಇನ್ನೂ ಹೆಚ್ಚು ಕೆಲಸ ಆಗಬೇಕು ಅಂತ ತಾವು ತಿಳಿಸಿದ್ದೀರ. ಅದರಲ್ಲೂ ಬಹು ಮುಖ್ಯವಾಗಿ ಈಗ ಕುಡಿಯೋ ನೀರು, ಒಂದು ಶುದ್ಧ ಕುಡಿಯೋ ನೀರಿನ ಘಟಕ ಆಗಬೇಕು ಅಂತ ಹೇಳಿದ್ದೀರ. ಅದು ನಮ್ಮ ಶಾಸಕರ ಅನುದಾನದಲ್ಲಿ ಅದನ್ನು ಮಾಡಿಕೊಡ್ತಾರೆ, ಅದನ್ನು ತೊಗೊಂಡಿದ್ದಾರೆ. ಅದೇ ರೀತಿ ಕನಕ ಭವನ ತಾವು ಕೇಳಿದ್ದೀರಾ, ಅದನ್ನೇ ಹೇಳ್ತಾ ಇರೋದಲ್ವಾ,
ಅವರೇ ಹೇಳ್ತಾರಲ್ಲ.
ಕನಕ ಭವನ ಅಪೂರ್ಣ, ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಡಿ ಅಂತ ಕಳೆದ ಬಾರಿ ಬಂದಾಗಲೇ ತಾವು ತೋರಿಸ್ಕೊಟ್ಟಿದ್ರಿ. ಆದರೂ ಕೂಡ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಿನ್ನೆ ಎಚ್ ಡಿ ಕೋಟೆಯಲ್ಲಿ ನಡೆದಂಥ ಅಂಬೇಡ್ಕರ್ ಜಯಂತಿಯಲ್ಲಿ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅವ್ರ ಹತ್ರ ಈ ಬಜೆಟ್ನಲ್ಲಿ ಸುಮಾರು 8,000 ಕೋಟಿನ ಅವರು ಮೀಸಲಿಟ್ಟಿದ್ದಾರೆ. ಶಾಸಕರ ಕ್ಷೇತ್ರಾಭಿವೃದ್ಧಿಗೆ ಅವರು ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿನ ಅನುದಾನವನ್ನು ನೀಡ್ತೇವೆ ಪ್ರತಿ ಕ್ಷೇತ್ರಕ್ಕೂ ಅಂತ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಕಳೆದ ಬಾರಿ ಸುಮಾರು 25 ಕೋಟಿಗಳನ್ನು ಅವ್ರು ನೀಡಿದರು ಕ್ಷೇತ್ರದ ವಿಶೇಷ ಅನುದಾನದಲ್ಲಿ ಅವ್ರು ನೀಡಿದ್ರು. ಈ ಬಾರಿ ಕೂಡ ಅತಿ ಹೆಚ್ಚು ಅನುದಾನವನ್ನು ನಮಗೆ ನೀಡ್ತಾರೆ. ಆನಂತರ ಖಂಡಿತವಾಗಿಯೂ ಉಳಿದಂಥ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಪೂರ್ಣಗೊಳಿಸಲಿಕ್ಕೆ ನಾವೆಲ್ಲರೂ ಕೂಡ ಸೇರಿ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದೇ ರೀತಿ ತಮ್ಮ ಗ್ರಾಮದಲ್ಲಿ ಸಾಮಾನ್ಯ ವರ್ಗಗಳ CC ರಸ್ತೆಗಳು ಕೂಡ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ, ಅದನ್ನು ಕೂಡ ಮಾಡಿಕೊಡ್ತೇವೆ. ಇನ್ನು ಉಳಿದಂತೆ ಈ ರಸ್ತೆ ಕಂಟಿನ್ಯೂಷನ್ ಆಗಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಿಕೊಡ್ತೇವೆ. ಅನುದಾನ ಇದೆ, ಅನುದಾನಕ್ಕೇನು ಕೊರತೆ ಇಲ್ಲ. ಗ್ಯಾರಂಟಿಗಳಿಗೆ ನಮ್ಮ ಕ್ಷೇತ್ರಕ್ಕೇನೆ ಪ್ರತ್ಯೇಕವಾಗಿ ಸುಮಾರು ಸರ್ಕಾರದಿಂದ 150 ಕೋಟಿ ಅಷ್ಟು ಅನುದಾನ ನಮ್ಮ ಕ್ಷೇತ್ರಕ್ಕೆ ಈ 2 ವರ್ಷಗಳಲ್ಲಿ ಡಿಸೆಂಬರ್ ತನಕ ನಾವು ಲೆಕ್ಕ ಹಾಕಿದ್ದೇವೆ. 150 ಕೋಟಿಯಷ್ಟು ಅನುದಾನ ಬರೀ ಗ್ಯಾರಂಟಿಗಳಿಗೆ ನಾವು ಕೊಟ್ಟಿದ್ದೇವೆ.
ಅದಕ್ಕೂ ಮೀರಿ ನಮ್ಮ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 25 ಕೋಟಿ ನಮಗೆ ನೀಡಿದ್ದಾರೆ. PWD ಇಲಾಖೆಯಿಂದ ಈಗ ಸುಮಾರು 20 ಕೋಟಿಗೆ SSDP ಪೂಜೆ ಮಾಡೋದು ಕಂಪ್ಲೀಟ್ ಆಗಿದೆ ಪೂರಾ ಉಳ್ಳಳ್ಳಿ. ಈಗ ಮತ್ತೆ 10 ಕೋಟಿ ನಮ್ಮ ದೇವಸ್ಥಾನಹಳ್ಳಿ, ಉಪ್ನಳ್ಳಿ, ಅಳದ್ಕೇರಿ ಆ ರಸ್ತೆ ಕೂಡ ಈಗ ಪ್ರಗತಿಯಲ್ಲಿದೆ. ಇನ್ನೂ ಅದಕ್ಕೆ ಸೇರಿ ಇನ್ನೂ 5 ಕೋಟಿ, ಟೋಟಲ್ 15 ಕೋಟಿ ಅದು. ಜೊತೆಗೆ ನಮ್ಮಲ್ಲಿ ಏತ ನೀರಾವರಿ, ದೇನೂರು ಏತ ನೀರಾವರಿ ಕಾಮಗಾರಿ 90 ಕೋಟಿ, ಅದು ಕೋರ್ಟಲ್ಲಿ ಸ್ಟೇ ಇತ್ತು, ಸ್ಟೇ ವೆಕೇಟ್ ಆಗಿ ಡಿಸ್ಮಿಸ್ಸೇ ಮಾಡಿದ್ದಾರೆ ಪಿಟಿಷನ್. ಈಗ ಟೆಂಡರ್ಗೆ ಹೋಗ್ತಾ ಇದೆ. ಜೊತೆಗೆ ಬದ್ನವಾಳಿಗೆ ಮೊನ್ನೆ ನಡೆದಂಥ ಕ್ಯಾಬಿನೆಟ್ ಸಭೆಯಲ್ಲಿ, ಮಾದೇಶ್ವರ ಬೆಟ್ಟದಲ್ಲಿ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಅದು ಕೂಡ ಸುಮಾರು 40 ಕೋಟಿ ಈಗ ಅಪ್ರೂವ್ ಆಗಿದೆ.